ನಮಸ್ತೆ friends, welcome back to my channel Jaya Hegade Kannada YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನೀರ್ಸೋಣೆ ಗಿಡಗಳನ್ನು ತೋರಿಸ್ತೀನಿ ಮತ್ತು ಅದನ್ನು ಕೇರ್ ಮಾಡೋದು ಹೇಗೆ ಅಂತಲೂ ತೋರಿಸ್ತೀನಿ. ಇವು ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಬ್ಬರು ಕೇಳಿದ್ರು ನನ್ನ ಹತ್ರ ನೀರ್ಸೋಣೆ ಹೂವನ್ನು ತೋರಿಸಿ ಮತ್ತು ಕೇರ್ ಹೇಗೆ ಮಾಡೋದು ಅಂತ ಹೇಳಿ ಅಂತ, ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಒಂದಷ್ಟು ಮಾಹಿತಿ ಸಿಗ್ಬೋದು. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವೀಡಿಯೋಸನ್ನು ನೋಡ್ಬೋದು. ನೋಡಿ, ಇದು ನೆಲದಲ್ಲಿ ನೆಟ್ಟಿದ್ದೀನಿ. ನೆಲದಲ್ಲಿ ಎಷ್ಟು ಅಗಲವಾಗಿ ಬೆಳೆದಿದೆ, ನಾನು ಹೇಗೆ ಹೇಗೆ ನೆಟ್ಟಿದ್ದೀನಿ ಅನ್ನೋದು ನನ್ನ ವಿಡಿಯೋ ಮಾಡಿದ್ದೀನಿ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಮತ್ತು ನಾನು ಪ್ರಾಡಕ್ಟ್ ಲಿಂಕನ್ನು ಹಾಕ್ತೀನಲ್ಲ, ಯಾರಾದರೂ ಬೇಕಾದರೆ ತರಿಸ್ಕೊಳ್ಳಿ. ಎಲ್ಲ ರೀತಿಯ ಪ್ರಾಡಕ್ಟ್ಗಳು ಸಿಗುತ್ತೆ ಆನ್ಲೈನಲ್ಲಿ, ಗೊಬ್ಬರಗಳು, ಗ್ರೋ ಬ್ಯಾಗ್ ಎಲ್ಲವೂ ಸಿಗುತ್ತೆ. ನಾನು ಒಂದೊಂದರಲ್ಲಿ ಒಂದೊಂದು ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ತುಂಬ ಹೂಗಳೇನು ಇಲ್ಲ, ಒಂದಷ್ಟು ಇದೆ ಅಷ್ಟೇ. ನೋಡಿ, ಇರೋದನ್ನು ಒಂದಷ್ಟು ಕಲರ್ಸ್ನ ಒಂದು ಎರಡು ಮೂರು ಗಿಡಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ನಾವು ಇವತ್ತು ನಿಧಾನವಾಗಿ ತೋರಿಸ್ತೀನಿ, ನೀವು ನೋಡ್ತಾ ಇರ್ಬೋದು. ನೋಡಿ, ನಾವು ಈ ನೀರ್ಸೋಣೆ ಗಿಡಗಳನ್ನು ಮತ್ತೆ ಮತ್ತೆ ಗಿಡಗಳನ್ನು ಕಟಿಂಗಿಂದ ಬೆಳೆಸ್ತಾನೇ ಇರ್ಬೋದು. ನಾನು ಕಟಿಂಗನ್ನು ಹೇಗೆ ಬೆಳೆಸೋದು ಅಂತ ತೋರಿಸಿದ್ದೀನಿ. ನೀವು ಹೊಸಬರಾದರೆ ಅದು ಆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಕೇಳಿ, ಮತ್ತೆ ವಿಡಿಯೋ ಮಾಡ್ತೀನಿ. ಆದರೆ ಇನ್ಮೇಲೆ ನಾವು ಈ ಮಾರ್ಚ್ ನಂತರ ಇದರದ್ದು ಕಟಿಂಗನ್ನು ಹಾಕಿದರೆ ಅದು ಬದುಕೋ ಸಾಧ್ಯತೆ ತುಂಬ ಕಡಿಮೆ. ಯಾಕಂದರೆ ಇದು ತುಂಬ ನೋಡಿ ಸೆನ್ಸಿಟಿವ್ ಪ್ಲ್ಯಾಂಟು, ತುಂಬ ಸೆನ್ಸಿಟಿವ್. ಹಾಗಾಗಿ ಮತ್ತೆ ನಾವು ಇದಕ್ಕೆ ಗೊಬ್ಬರಗಳನ್ನು ಅಷ್ಟೇ ತುಂಬ ಕೆಮಿಕಲ್ ಗೊಬ್ಬರಗಳನ್ನೆಲ್ಲ ಯೂಸ್ ಮಾಡಬಾರ್ದು. ಕೌಡಂಗ್ ಕಾಂಪೋಸ್ಟು ಇಲ್ಲ ಯಾವುದೋ ವರ್ಮಿ ಕಾಂಪೋಸ್ಟು ಇದನ್ನು ಸ್ವಲ್ಪ ಹಾಕಿದರೆ ಸಾಕಾಗತ್ತೆ. ತುಂಬ ಗೊಬ್ಬರಗಳನ್ನು ಹಾಕಿದರೂ ಕೂಡ ಗಿಡ ಹಾಳಾಗೋ ಸಾಧ್ಯತೆ ಇರುತ್ತೆ. ಮತ್ತು ನಾವು ಕಟಿಂಗನ್ನು ಹಾಕಬೇಕಾದ್ರೆ ಬರೀ ಮಣ್ಣಲ್ಲೇ ನಾವು ಈ ಕಟಿಂಗನ್ನು ಹಾಕಿ, ಆಗ ಹೆಚ್ಚು ಅದು ಬದುಕತ್ತೆ. ನೋಡಿ, ಇದು ಒಂದೊಂದು ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಮತ್ತೊಂದೊಂದಷ್ಟು ಗಿಡ ಬ್ರ್ಯಾಂಚಸ್ಸೇ ಬರಲ್ಲ, ಆ ರೀತಿ ಆಗತ್ತೆ. ಇದನ್ನು ಪಿಂಚಿಂಗ್ ಮಾಡ್ತೀರಾ ಅಂತ ಒಬ್ಬರು ಕೇಳಿದರು. ಇಲ್ಲ, ನಾನು ಇದನ್ನು ಪಿಂಚಿಂಗ್ ಮಾಡಲ್ಲ. ನೋಡಿ, ನಾನು ಇದನ್ನು ರೀಪಾಟಿಂಗ್ ಮಾಡಿ, ಎಷ್ಟು ಬೇಗ ರೀಪಾಟಿಂಗ್ ಮಾಡ್ತೀರೋ ಕಟಿಂಗನ್ನು ನೆಟ್ಟು ಅಷ್ಟು ಬೇಗ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ಹದಿನೈದು ದಿವಸ ಆಯಿತು ಇದನ್ನು ನಾನು ರೀಪಾಟಿಂಗ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಇದಕ್ಕೆ ಮರಳನ್ನು ಹಾಕಲ್ಲ, ಇದಕ್ಕೆ ಕೋಕೋಪಿಟ ಮತ್ತು ಮಣ್ಣು, ಗೊಬ್ಬರ, ಕೌಡಂಗ್ ಕಂಪೋಸ್ಟು ಮತ್ತು ಎಲೆಯಿಂದ ಮಾಡಿರುವಂಥ ಗೊಬ್ಬರನೇ ನಾನು ಇದಕ್ಕೆ ಬಳಸ್ತೀನಿ. ಮತ್ತು ನೀವು ವರ್ಮಿ ಕಂಪೋಸ್ಟನ್ನು ಬೇಕಾದರೂ ಹಾಕ್ಕೋಬೋದು. ಇದಕ್ಕೆ ಕೋಕೋಪಿಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲೆಲ್ಲ ಹೂವೇ ಇಲ್ಲ ಈಗ. ಒಂದಷ್ಟು ಹೂಗಳು ಹಳೆಯ ಗಿಡದಲ್ಲೆಲ್ಲ ಹೂ ಕಡಿಮೆ ಆಗಿದೆ. ಮತ್ತು ಬೇಸಿಗೆಲಿ ನಾವು ಇದನ್ನು ಸ್ವಲ್ಪನೂ ಬಿಸಿಲು ಬರದೇ ಇರೋವಂಥ ಜಾಗದಲ್ಲಿ ಇಡಬೇಕು. ಇದಕ್ಕೂ ಬಿಸಿಲು ಅವಾಯ್ಡ್ ಮಾಡಬೇಕು. ಮತ್ತು ನೀರು, ನಾವು ಬಿಸಿಲಿದೆ ಗಿಡ ಬಾಡತ್ತೆ ಅಂತ ಡೈಲಿ ಎರಡು ಮೂರು ಸಾರಿ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಡೈಲಿ ಒಂದು ಸಾರಿ ನಾವು ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡಬೇಕು. ನೋಡಿ, ಈ ರೀತಿ ಎಲೆಗಳೆಲ್ಲ ಮೇಲೆ ಸ್ಪ್ರೇ ಮಾಡಿದರೆ ಈ ಎಲೆ ಎಲ್ಲ ಸ್ವಲ್ಪ ಗಟ್ಟಿಯಾಗತ್ತೆ, ಇಲ್ಲಾಂದರೆ ಸ್ಮೂತ್ ಆಗಿಬಿಡತ್ತೆ.
ಹಾಗಾಗಿ ಇದಕ್ಕೆ ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡಿ ನಾವು ಹಾಕ್ತಾ ಇರಬೇಕಾಗತ್ತೆ ನೀರನ್ನು. ಮತ್ತು ಬೆಳಗ್ಗಿನ ಹೊತ್ತು ನೀರನ್ನು ಹಾಕಿ ಆದಷ್ಟು, ಯಾಕಂದರೆ ಬೆಳಗ್ಗಿನ ಹೊತ್ತು ನೀರು ಹಾಕಿದಾಗ ದಿನವಿಡೀ ಅದಕ್ಕೆ ತ ನೀರಿನ ಅಂಶ ಇರುತ್ತೆ. ಹಾಗಾಗಿ ಬೆಳಗ್ಗಿನ ಹೊತ್ತೇ ನಾವು ಈ ಗಿಡಗಳಿಗೆ ನೀರನ್ನು ಹಾಕಬೇಕು. ಆದಷ್ಟು ಬೆಳಗ್ಗೆ ಹಾಕಿ ಮತ್ತು ನೀರನ್ನು ಸ್ಪ್ರೇ ಮಾಡಿ. ಮತ್ತು ನಾವು ಇದಕ್ಕೆ ಮತ್ತೆ ಮತ್ತೆ ಗೊಬ್ಬರಗಳನ್ನು ಹಾಕ್ತಾ ಇರಬೇಕಾದ್ರೆ ಇರೋದಾದರೆ ನೋಡಿ, ನಾನು ಈ ಈ ರೀತಿ ಆಗಿದೆಯಲ್ಲ, ಇದನ್ನು ನಾನು ರೀಪಾಟಿಂಗ್ ಮಾಡಿದ್ದೀನಿ. ಕಟಿಂಗನ್ನು ಹಾಕಿ ಒಂದು ತಿಂಗಳಿಗೆಲ್ಲ ನಾನು ಇದನ್ನು ರೀಪಾಟಿಂಗ್ ಮಾಡಿಬಿಡ್ತೀನಿ. ಅಷ್ಟು ಆ ನಾನು ರೀಪಾಟಿಂಗ್ ಮಾಡಿ ಆದಮೇಲೆ ನೋಡಿ, ಟೀ ಮಾಡಿ ಸೋಸಿರೋವಂಥ ಟೀ ಪುಡಿನ ನೋಡಿ ನಾನು ಇಷ್ಟು ಹಾಕ್ತೀನಿ. ನೋಡಿ, ಇಷ್ಟು ಹಾಕಿದರೆ ಸಾಕು. ಅಂದರೆ ಇಲ್ಲೆಲ್ಲ ಹಾಕಿದರೆ ಗಿಡ ತುಂಬ ಹೆಲ್ದಿಯಾಗಿ ಬರುತ್ತೆ. ಮತ್ತು ತೇವಾಂಶ, ಈ ಟೀ ಪುಡಿನಲ್ಲಿ ತೇವಾಂಶ ಹಿಡಿದಿಟ್ಕೊಂಡಿರತ್ತೆ. ಹಾಗಾಗಿ ಟೀ ಪುಡಿನ ಹಾಕಿ ಒಂದು ಎರಡು ಸ್ಪೂನು ಟೀ ಮಾಡಿ ಸೋಸಿರುವಂಥ ಟೀ ಪುಡಿನ ಹಾಕಿದರೆ ಗಿಡ ಹೆಲ್ದಿಯಾಗಿಯೂ ಬರುತ್ತೆ ಮತ್ತು ಚೆನ್ನಾಗಿ ಬರುತ್ತೆ. ನೋಡಿ, ಇದಕ್ಕೂ ಅಷ್ಟೇ ನಾನು ಹಾಕಿದ್ದೀನಿ ಆಲ್ರೆಡಿ, ಇಲ್ಲೆಲ್ಲ ಇದೆ ಕೆಳಗಡೆ. ನೋಡಿ, ಇಷ್ಟು ಎತ್ತರ ಆದಮೇಲೆ ಮೊಗ್ಗು ಬರ್ ಬರ್ತಾ ಇದೆ ಇದು. ಈಗಲೇ ನಾವು ರಿಪೋರ್ಟಿಂಗ್ ಮಾಡಬೇಕು. ರಿಪೋರ್ಟಿಂಗ್ ಮಾಡಿದ ಮೇಲೆ ಗಿಡ ಮತ್ತೆ ಕವಲುಗಳು ಒಡೆದು ಒಡೆಯುತ್ತೆ. ನಾವು ಅದನ್ನು ಪಿಂಚಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ನೋಡಿ, ಇದು ನಾನು ಸೀಡ್ಸನ್ನು ಹಾಕಿದ್ದೀನಿ. ನೋಡಿ, ಒಂದೊಂದು ಸೀಡ್ಸ್ ಆಗುತ್ತೆ ಇದರಲ್ಲೂ ಕೂಡ. ಅದನ್ನು ನಾವು ನೋಡಿಕೊಂಡು ಅದು ಒಡೆದು ಬೀಳೋದ್ರೊಳಗಡೆ ನಾನು ಅದನ್ನು ಕಲೆಕ್ಟ್ ಮಾಡಿಟ್ಕೊಂಡು ಹಾಕಿದ್ದೀನಿ. ಅಂದರೆ ಹಸಿ ಬೀಜನೇ ನಾನು ಹಾಕಿದ್ದೀನಿ. ಇದರಲ್ಲಿ ಅದೇ ಕಲರ್ ಬರುತ್ತೆ ಅಂತ ನಾವು ಹಾಗಿಲ್ಲ, ಬೇರೆ ಬೇರೆ ಕಲರ್ಸ್ ಆಗತ್ತೆ ನಾವು ನೀರ್ಸೋಣೆ ಬೀಜಗಳನ್ನು ಹಾಕಿದಾಗ. ನೋಡಿ, ಇದು ನಾನು ಇದಕ್ಕೆ ಎರಡು ವರ್ಷದ ಹಿಂದೆ ಬೀಜನ ಹಾಕಿ ಸಸಿ ಮಾಡಿರುವಂಥ ಸಸಿನೇ ಇದು ಗಿಡ. ಆಮೇಲೆ ನಾವು ಕಟಿಂಗನ್ನು ಹಾಕ್ತಾ ಇದ್ದೀನಿ ಅಷ್ಟೇ.
ನೋಡಿ, ಇಲ್ಲಿ ಈ ಈ ರೀತಿ ಸಣ್ಣ ಆಗಿದೆಯಲ್ಲ, ಇದೇ ದೊಡ್ಡದ ಸೈಜಲ್ಲಿ ಆಗತ್ತೆ. ಇದು ನಮ್ಗೆ ಗೊತ್ತಾಗತ್ತೆ, ಕೆಳಗಡೆ ಸ್ವಲ್ಪ ಕಪ್ಪು ಕಪ್ಪಾಗತ್ತೆ. ಅದನ್ನೇ ನಾವು ಸೀಡ್ಸನ್ನು ಕಲೆಕ್ಟ್ ಮಾಡಿ ಬೇರೆ ಕಡೆ, ಅಂದರೆ ಹಸಿ ಬೀಜನೇ ಹಾಕ್ಕೊಂಡ್ರೆ ಬೇಗ ಜರ್ಮಿನೇಟ್ ಆಗುತ್ತೆ. ಅದು ಒಡೆಯೋವರೆಗೆ ಬಿಡಬಾರ್ದು. ಒಂದೊಂದು ಗಿಡದಲ್ಲಿ ಆಗತ್ತೆ. ನೋಡಿ, ಇದು ಒಂದು ಕಲರು. ನೋಡಿ, ಇದೆಲ್ಲ ಸ್ವಲ್ಪ ಜಾಸ್ತಿ ಬ್ರ್ಯಾಂಚಸ್ ಆಗಿದೆ. ತುಂಬ ಬ್ರ್ಯಾಂಚಸ್ಸು ಒಡೆದ್ರೆ ನಮಗೆ ನೆಟ್ಕೊಳ್ಳಿಕ್ಕೆ ಈಸಿ ಆಗತ್ತೆ. ತುಂಬ ಜನರು ತುಂಬ ಮನೆಗಳಲ್ಲಿ ಹೋಗಿ ತರ್ತಾರೆ ನಮ್ಮ ಕಡೆ ಹಾಗೆ. ಆದರೆ ನಮಗೆ ಕೊಡಲಿಕ್ಕೆ ಬ್ರ್ಯಾಂಚಸ್ಸೇ ಇರಲ್ಲ ಕೆಲವೊಂದು ಗಿಡಗಳು. ನಾವು ಹೇಗೆ ಕೊಡೋದು? ತುಂಬ ಜನಕ್ಕೆ ಕೊಡಬೇಕು ಅಂದರೆ ತುಂಬ ಕಷ್ಟ ಆಗಿಬಿಡತ್ತೆ. ಈಗ ತುಂಬ ಜನರು ಬರ್ತಾರೆ. ಫ್ರೆಂಡ್ಸ್, ನಂಗೊಂದು ಸಜೆಷನ್ ಬೇಕಾಗಿತ್ತು. ನಾನು ಇದೇ ರೀತಿ ಕಟಿಂಗನ್ನು ಮಾಡಿ ಗ್ರೋ ಮಾಡಿ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ ಕಟಿಂಗನ್ನು ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನರು ನಾವು ಹಾಗೆ ಕೊಟ್ಟರೆ ಅವರಿಗೆ ಸ್ವಲ್ಪ ಕ್ಲೇ ಕೇರ್ಲೆಸ್ ಆಗಿಬಿಡತ್ತೆ, ಮತ್ತೆ ಮತ್ತೆ ತಗೊಂಡು ಹೋಗೋದು ಹೀಗೆ ಆಗಿಬಿಡತ್ತೆ. ನಾವು ಒಂದು ಸಾರಿ ತಗೊಬಂದ ಮೇಲೆ ಅದನ್ನು ಬದುಕಿಸೋ ಕಡೆ ಸ್ವಲ್ಪ ಗಮನ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ನನ್ನ ಭಾವನೆ. ಇದು ನೋಡಿ, ನಾನು ಇದನ್ನೆಲ್ಲ ತಂದು ಒಂದು ಐದರಿಂದ ಆರು ವರ್ಷ ಆಯಿತು. ನಾನು ಒಂದು ಸಾರಿ ತಂದ ಮೇಲೆ ಅದನ್ನು ಬದುಕಿಸೋ ಕಡೆ ಅಂದರೆ ಮತ್ತೆ ಮತ್ತೆ ಆ ಗಿಡಗಳನ್ನು ಮಾಡಿಕೊಂಡು ಸೇವ್ ಮಾಡಿಟ್ಕೋತೀನಿ. ಆ ರೀತಿ ಮಾಡ್ಕೋಬೇಕಾಗತ್ತೆ. ತುಂಬ ಸರಿ ನಾವು ಬೇರೆ ಕಡೆ ಕೇಳೋದು ಅಷ್ಟು ಸರಿ ಇರಲ್ಲ ಅಂತ ನನ್ನ ಭಾವನೆ.
ನಾನಿವತ್ತು ನೀರು ಸೋಣೆ ಗಿಡನ ಮಾತ್ರ ಕವರ್ ಮಾಡ್ತೀನಿ. ಮತ್ತು ಎಲ್ಲ ವಿಡಿಯೋದಲ್ಲೂ ನಾನು ಒಂದಷ್ಟು ಗಿಡಗಳನ್ನೆಲ್ಲ ತೋರಿಸ್ತಾ ಇರ್ತೀನಲ್ಲ, ಹಾಗಾಗಿ ಅದರಲ್ಲಿ ಮಾಡಲ್ಲ. ನೋಡಿ, ನಾನು ಇದಕ್ಕೆ ಒಂದು ಸ್ಪ್ರೇಯನ್ನು ಸ್ಪ್ರೇ ಮಾಡ್ತೀನಿ, ಆಮೇಲೆ ಎಂಡಲ್ಲಿ ಹಾಕ್ತೀನಿ. ಅದು ಯಾವ ಸ್ಪ್ರೇ ಅಂತ, ಮನೋಸಿಲ್ ಅಂತ ಒಂದು ಸ್ಪ್ರೇನ ನಾನು ಎಷ್ಟು ಹಾಕ್ತೀನಿ ಅನ್ನೋದು ವಿಡಿಯೋದಲ್ಲಿ ಇದೆ. ಇವತ್ತು ಬೇಕಾದರೆ ನಾನು ಆಮೇಲೆ ಅದನ್ನು ವಿಡಿಯೋ ಸಿಕ್ಕರೆ ಹಾಕ್ತೀನಿ. ಮನೋಸಿಲ್ ಅಂತ ಸ್ಪ್ರೇ ಮಾಡ್ತೀನಿ. ಮತ್ತು ಯಾವುದೇ ಕೆಮಿಕಲ್ನ ನೀವು ಯೂಸ್ ಮಾಡಿದರೂ ಕೂಡ ಗಿಡ ಗಿಡ ಹಾಳಾಗ್ಬಿಡತ್ತೆ. ಹಾಗಾಗಿ ಮನೋಸಿಲ್ ಅನ್ನೋ ಒಂದು ಕೆಮಿಕಲ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿದರೆ ಏನೂ ಆಗಲ್ಲ. ಅದಕ್ಕೆ ಉದ್ದುದ್ದ ಹುಳ ಬರುತ್ತಲ್ಲ, ಅದಕ್ಕೆ ನಾವು ಆರ್ಗ್ಯಾನಿಕ್ ಸ್ಪ್ರೇ ಮಾಡೋದ್ರಿಂದ ಅದು ಸಾಯಲ್ಲ. ಹಾಗಾಗಿ ಬರೋದ್ರೊಳಗಡೆ ನೀವು ಪ್ರಿಕಾಷನ್ ತಗೋಬೋದು. ನೀಮ್ ಆಯಿಲ್ನ ಸ್ಪ್ರೇ ಮಾಡಿ ಬಂದ ಮೇಲೆ ನಾವು ಅದಕ್ಕೆ ಮೊನೋಸಿಲ್ನೇ ಸ್ಪ್ರೇ ಮಾಡಬೇಕಾಗತ್ತೆ. ಮತ್ತು ಯಾವುದೇ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿದರೂ ಕೂಡ ಅದು ಹ ಗಿಡನೇ ಹಾಳಾಗತ್ತೆ. ಮತ್ತು ಎಲೆಗಳೆಲ್ಲ ಈ ಹೂವೆಲ್ಲ ಉದುರು ಹೋಗ್ಬಿಡತ್ತೆ. ನಾನು ಸುಮ್ ತುಂಬ ಟ್ರೈ ಮಾಡಿದ್ದೀನಿ, ಹೂವೆಲ್ಲ ಉದುರು ಹೋಗ್ಬಿಡತ್ತೆ, ಆ ರೀತಿ ಆಗತ್ತೆ. ಹಾಗಾಗಿ ಅದೊಂದು ಸ್ಪ್ರೇ ಮಾಡ್ಬೋದು. ಮತ್ತು ಇದು ಇನ್ಮೇಲೆ ಗಡ್ಡೆ ಕೊಳಿತಾ ಬರುತ್ತೆ, ಅದಕ್ಕೆ ನಾವು ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಈಗ ಬೇಕಾದರೆ ನೀವು ನಿಮ್ಮ ಹತ್ರ ತುಂಬ ಗಿಡ ಇದೆ ಅಂದಾದರೆ ಈಗಲೂ ಕೂಡ ನೀವು ಕಟಿಂಗನ್ನು ಹಾಕ್ಕೊಂಡು ಬೇರೆ ಹೊಸ ಕಟಿಂಗನ್ನು ಮಾಡ್ಕೊಳ್ಳಿ. ನೀವು ಬಿಗ್ನರ್ಸ್ ಅಲ್ಲ, ನಿಮ್ಮ ಹತ್ರ ಈ ಕಟಿಂಗನ್ನು ಬೆಳೆಸೋಕ್ಕಾಗತ್ತೆ ಅನ್ನೋದಾದರೆ ಈಗಲೂ ಕೂಡ ಹಾಕ್ಕೊಳ್ಳಿ. ಅದಿಲ್ಲ ಅಂದರೆ ಗಿಡ ಹಳೆ ಗಿಡ ಆದರೆ ಕೊಳ್ತು ಹೋಗೋ ಸಾಧ್ಯತೆ ಇರುತ್ತೆ. ನೋಡಿ, ನಾನು ಮೊನೊಸಿಲ್ನ ತುಂಬ ಎಲ್ಲ ಸ್ಪ್ರೇ ಮಾಡಲಿಲ್ಲ, ಯಾವಾಗಲೂ ನವಂಬರಲ್ಲಿ ಏನೋ ಮಾಡಿದ್ದೆ ಅನಿಸುತ್ತೆ. ಆಮೇಲೆ ನಾನು ಅದನ್ನು ನೋಡ್ತಾ ಇರ್ತೀನಿ. ಅಂದರೆ ತುಂಬ ನಾವು ಕೆಮಿಕಲ್ನ ಯೂಸ್ ಮಾಡೋ ಹಾಗಿಲ್ಲ, ಯಾಕಂದರೆ ನಮಗೂ ಅದು ಇಫೆಕ್ಟ್ ಆಗತ್ತೆ, ಮತ್ತು ವಾತಾವರಣದಲ್ಲಿ ಆ ಕೆಮಿಕಲ್ಲು ತುಂಬ ಹಾಳು ಹಾಳಾಗತ್ತೆ. ಹಾಗಾಗಿ ನಮಗೆ ತುಂಬ ಆರೋಗ್ಯಕ್ಕೆ ಇಫೆಕ್ಟ್ ಆಗತ್ತೆ. ನಾನು ಕೆಮಿಕಲ್ನ ಅಷ್ಟೊಂದು ಯೂಸ್ ಮಾಡಲ್ಲ, ಮಣ್ಣಿಗೂ ಕೂಡ ಮಣ್ಣಿನ ಆರೋಗ್ಯ ಕೂಡ ಹಾಳಾಗ್ಬಿಡತ್ತೆ. ಹಾಗಾಗಿ ನಾನು ಮತ್ತೆ ಮತ್ತೆ ಮಾಡಿಲ್ಲ ಇದಕ್ಕೆ. ನಾನು ನೋಡ್ತಾ ಇರ್ತೀನಿ ಹೀಗೆ ಇಲ್ಲಿ ಕೊಟ್ಟೆ ಆದರೆ ನಾನು ಇದನ್ನು ಇಲ್ಲೇ ಹೀಗೆ ಹಾಗೆ ಹುಳನ ಕೊಂದು ಹಾಕ್ಬಿಡ್ತೀನಿ.
ಹಾಗೆ ಮಾಡಿದರೆ ಗಿಡ ತುಂಬ ಹೆಲ್ದಿಯಾಗಿ ಬರುತ್ತೆ. ಮತ್ತೆ ಮತ್ತೆ ನಾವು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದು ಕಟಿಂಗ್ ಹಾಕಿರೋದು, ಇದು ರೀಪಾಟಿಂಗ್ ಮಾಡಿರೋದು. ಹೀಗೆ ಅಂದರೆ ನಾವು ಮಾಡ್ತಾನೇ ಇರಬೇಕಾಗತ್ತೆ. ಕಟಿಂಗ್ ಒಂದು ಕಡೆ ಕಟಿಂಗ್ ಹಾಕೋದು, ಮತ್ತೊಂದು ಕಡೆ ಗಿಡಗಳನ್ನು ನೆಡೋದು. ಈ ನೀರ್ಸೋಣೆ ಗಿಡಗಳನ್ನು ಹಾಗೆ ಮಾಡ್ತಾನೇ ಇರಬೇಕಾಗತ್ತೆ ವರ್ಷವಿಡೀ.
ಇದು ನೋಡಿ, ನಾನು ನೀರ್ಸೋಣೆ ಗಿಡಗಳಿಗೆ ಹೊಡೆಯುವಂಥ ಕೆಮಿಕಲ್ ಪೆಸ್ಟಿಸೈಡು. ಇದು ಮೊನೋಸಿಲ್ ಅಂತ, ಇದು ಮೊನೊಕ್ರೋಟೋಪಾಸ್ ತರ್ಟಿ ಸಿಕ್ಸ್ ಅಂತ ಇರುತ್ತೆ. ಇದನ್ನು ಸ್ಪ್ರೇ ಮಾಡಿದರೆ ಒಂದು ಲೀಟರ್ ನೀರಿಗೆ ಒಂದು ಡ್ರಾಪ್ಸ್ ಹಾಕ್ಕೊಂಡು ಸ್ಪ್ರೇ ಮಾಡಿದರೆ ಸಾಕು.
ಆದರೆ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಹಾಕೋದು ಒಳ್ಳೆಯದು. ಫ್ರೆಂಡ್ಸ್, ಈ ವಿಡಿಯೋ ನೀರ್ಸೋಣೆ ಬಗ್ಗೆನೇ ನಾನು ಒಂದಷ್ಟು ಮಾಹಿತಿನ ಹೇಳಿದ್ದೀನಿ. ಇನ್ನೇನಾದರೂ ಇದರಲ್ಲಿ ನಾನು ಮಾಡಿ ತೋರಿಸ್ಬೇಕು ಅನ್ನೋದಾದರೆ ನೀವು ಕಾಮೆಂಟ್ ಮಾಡಿ, ಮಾಡಿ ತೋರಿಸ್ತೀನಿ. Thank you for watching. Bye. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.